ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಾಣ ದೇವಿ ಹತ್ರ ಬಂದು, ದೇವಿ ಆ ಸಂಜೀವನ ಮನೆಗೆ ಹೊರಟ ಅಂತಾನೆ. ಆಗ ಅಂಗಡಿ ಕಡೆ ನೋಡ್ತಾರೆ ಇಬ್ಬರು. ಆಗ ಸೆಕ್ಯೂರಿಟಿ ಫೋನ್ ಬರುತ್ತೆ. ರಾಣ, CCTV ಎಲ್ಲ ಆಫ್ ಮಾಡಿದ್ಯಾ ಅಲ್ವಾ ಅಂತಾಳೆ ದೇವಿ. ನಾನೇ ಪರ್ಸ್ನಲ್ ಆಗಿ ಎಲ್ಲ ಆಫ್ ಮಾಡಿದ್ದೀನಿ ಅಂತಾನೆ ರಾಣ. ಗುಡ್, ನಿನಗೆ ಹೇಳಿದ್ದೆಲ್ಲ ನೆನಪಿದೆ ಅಲ್ವಾ ಅಂತ ಒಬ್ಬನ ಹತ್ರ ಗೋ ಅಂತಾಳೆ ದೇವಿ. ಆಗ ಅವನು ಸೆಕ್ಯೂರಿಟಿ ಹತ್ರ ಹೋಗಿ, ಸರ್ ಈ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಹೇಳ್ತೀರಾ ಅಂತಾನೆ. ಇದು ಅಡ್ರೆಸ್ ಅಂತ ಅವನು ನೋಡುವಾಗ ಅವನ ಫೋನನ್ನು ತಗೊಂಡು ಓಡಿ ಹೋಗ್ತಾನೆ. ಆಗ ಸೆಕ್ಯೂರಿಟಿ ಅವನ ಹಿಂದೆನೇ ಓಡ್ತಾನೆ. ದೇವಿ ಬಾ ಅಂತ ಅಂಗಡಿ ಹತ್ರ ಹೋಗ್ತಾರೆ ರಾಣ. ಡೂಪ್ಲಿಕೇಟ್ ಕೀ ಅಂತಾಳೆ ದೇವಿ. ರಾಣ ಡೋರ್ ಓಪನ್ ಮಾಡ್ತಾನೆ. ಈಚೆ ಜೀವ ಕಾರಲ್ಲಿ ಹೋಗ್ತಾ, ಇವತ್ತು ಆಫೀಸಲ್ಲಿ ಕೆಲಸದ ಬ್ಯುಸಿನಲ್ಲಿ ರಚ್ಚುಗೆ ಫೋನ್ ಮಾಡೋಕ್ಕೆ ಆಗಲಿಲ್ಲ, ಕೋಪ ಮಾಡ್ಕೋತಾಳೆ, ಫೋನ್ ಮಾಡಿ ಅವಳನ್ನು ಕೂಲ್ ಮಾಡೋಣ ಅಂತಾನೆ. ಈಚೆ ರಾಣ ದೇವಿ ಅಂಗಡಿ ಒಳಗೆ ಬರ್ತಾರೆ. ಒಳಗೆ ಬಂದ ದೇವಿ, ಇದು ಆಟೋಮೆಟಿಕ್ ಲಾಕ್ ಸಿಸ್ಟಮ್ ತಾನೆ ಅಂತಾಳೆ. ಹೌದು ದೇವಿ, ಒಂದು ಸಲ ಶಟರ್ ಕ್ಲೋಸ್ ಆದಮೇಲೆ ಅದು ಆಟೋಮೆಟಿಕ್ ಆಗಿ ಲಾಕ್ ಆಗುತ್ತೆ, ಮತ್ತೆ ನಾವು ಕೀ ಹಾಕಿ ತೆಗಿಬೇಕು, ಹೇಗೋ ನಮಗೆ ಅಷ್ಟೊಂದು ಟೈಮ್ ಸಿಗುತ್ತಲ್ವ ಅಂತಾನೆ ರಾಣ. ಹೆಂಗೋ ಆ ಹುಡುಗ ಸೆಕ್ಯೂರಿಟಿನ ಒಂದಷ್ಟು ದೂರ ಓಡಿಸ್ಕೊಂಡು ಹೋಗಿರ್ತಾನೆ, ಅವನು ವಾಪಸ್ ಬರೋಷ್ಟರಲ್ಲಿ ನಾವು ಕಂಫರ್ಟೇಬಲ್ ಆಗಿ ಗೋಲ್ಡ್ ಬಿಸ್ಕೆಟ್ನ ತಗೊಂಡು ಮನೆಗೆ ಹೊರಟು ಬಿಡೋಣ ಅಂತಾಳೆ ದೇವಿ. ಬಾ ಅಂತಾನೆ ರಾಣ. ಈಚೆ ಜೀವ ಫೋನ್ ಎಲ್ಲಿಟ್ಟೆ? ಆಫೀಸಲ್ಲೇ ಬಿಟ್ಟಿದ್ದೀನಿ. ಛೇ ಜೀವ, ಬರ್ತಾ ಬರ್ತಾ ನಿನಗೆ ಮರವು ಜಾಸ್ತಿ ಆಗ್ತಿದೆ ಅಂತ ಕಾರಣ ವಾಪಸ್ ಅಂಗಡಿ ಹತ್ರ ತಿರುಗಿಸ್ತಾನೆ ಜೀವ. ಈಚೆ ರಾಣ ಲಾಕರ್ನ ಓಪನ್ ಮಾಡ್ತಾನೆ. ಅದರಲ್ಲಿ ಚಿನ್ನದ ಬಿಸ್ಕೆಟ್ಸ್ ಇರುತ್ತೆ. ಅದನ್ನು ನೋಡಿ ಖುಷಿ ಆಗ್ತಾರೆ ಇಬ್ಬರು. ಈಚೆ ಜೀವ ವಾಪಸ್ ಅಂಗಡಿ ಹತ್ರ ಬಂದು ಸೆಕ್ಯೂರಿಟಿ ಇಲ್ಲದೆ ಇರೋದನ್ನು ನೋಡಿ, ಮಲ್ಲೇಶ್ ಎಲ್ಲಿಗೆ ಹೋದರು, ಊಟಕ್ಕೇನಾದರೂ ಹೋದ್ರಾ, ಅದು ಅಂಗಡಿ ಬಿಟ್ಟು ಅಂತ ಲಾಕ್ ತೆಗೆದು ಶಟರ್ನ ಮೇಲೆತ್ತಾನೆ. ಆ ಶಬ್ದಕ್ಕೆ ಚಿನ್ನದ ಬಿಸ್ಕೆಟ್ ಹಿಡ್ಕೊಂಡಿರೋ ರಾಣ ಶಾಕ್ನಿಂದ ನೋಡ್ತಾನೆ. ಈಚೆ ಪದ್ಮಜ ದೇವ್ರ ಫೋಟೋ ನೋಡ್ತಾ, ದೇವರೇ ಇನ್ನೂ ನನಗೆ ಎಷ್ಟು ದಿನ ಈ ನರ್ಕದ ಶಿಕ್ಷೆ, ಮನೆಯವರ ಜೊತೆ ಎಲ್ಲ ನಾನು ಆರಾಮಾಗಿ ಕಾಲ ಕಳಿಬೇಕು ಅಂತ ಆಸೆ ಪಡ್ತೀನಿ, ಆದರೆ ದೇವಿ ಇದಕ್ಕೆ ಬಿಡ್ತಿಲ್ಲ, ಅವಳು ಈ ಮನೆನ ಸ್ಮಶಾನ ಮಾಡ ಬಿಡ್ತಾಳೆ, ಅವಳಿಗೊಂದು ಗತಿ ಕಾಣಿಸು ದೇವರೇ, ನೀನೇ ಯಾವ ರೂಪದಲ್ಲಾರು ಬಂದು ನನ್ನ ಕುಟುಂಬನ ಕಾಪಾಡು ದೇವರೇ, ಈ ಕತ್ಲೆಯಿಂದ ಬೆಳಕಿನ ಕಡೆ ಹೋಗೋದಕ್ಕೆ ನೀನೇ ಒಂದು ದಾರಿ ತೋರಿಸು ದೇವರೇ ಅಂತಾರೆ. ಆಗ ರಚನಾ ಡೋರ್ನ ಬಡಿತಾಳೆ. ಆಗ ಪದ್ಮಜ ಕಣ್ಣೀರನ್ನು ಒರೆಸ್ಕೊಂಡು ಡೋರ್ ಹತ್ರ ಬರ್ತಾರೆ. ಈಚೆ ರಾಣಾದೇವಿ ಅಲ್ಲೇ ಅಡುಗೆ ಕೂತ್ಕೋತಾರೆ. ಆಗ ಜೀವ ಬಂದು ತನ್ನ ಫೋನ್ನ ತಗೊಂಡು ಏನೋ ಶಬ್ದ ಆಗಿ ನೋಡ್ತಾನೆ. ಆಗ ಅಲ್ಲಿ ಒಂದು ಬಾಕ್ಸ್ ಬಿದ್ದಿರುತ್ತೆ. ಅದನ್ನು ಎತ್ತಿಟ್ಟು ಬರುವಾಗ ಲಾಕರ್ ಓಪನ್ ಆಗಿರೋದನ್ನು ನೋಡಿ, ಹೇಗೆ ಓಪನ್ ಆಗಿದೆ, ಯಾರಾದರೂ ಕಳ್ಳರು ಬಂದಿದ್ದಾರಾ ಅಂತ ಅದನ್ನು ಲಾಕ್ ಮಾಡಿ, ಎಲ್ಲ ಕರೆಕ್ಟಾಗಿದೆ, ಹೋಗೋ ಅವಸರದಲ್ಲಿ ಲಾಕ್ ಮಾಡೋದನ್ನೇ ಮರ್ತೆ ಅನಿಸುತ್ತೆ ಅಂತಾನೆ ಜೀವ. ಆಗ ದೇವಿ ಏನೋ ಶಬ್ದ ಮಾಡ್ತಾಳೆ. ಜೀವಂಗೆ ಅನುಮಾನ ಬಂದು ಆಚೆ ಕಡೆ ಎಲ್ಲ ನೋಡ್ತಾನೆ. ಈಚೆ ಸೆಕ್ಯೂರಿಟಿ ಅಂಗಡಿ ಹತ್ರ ಬಂದು ಡೋರ್ ಓಪನ್ ಆಗಿದೆಯಲ್ಲ, ಯಾರು ಹೋಗಿದ್ದಾರೆ ಒಳಗಡೆ ಅಂತ ಒಳಗೆ ಬರ್ತಾರೆ. ಮಲ್ಲೇಶ್ ಅವರೇ, ಅಂಗಡಿ ಬಿಟ್ಟು ಎಲ್ಲಿಗೆ ಹೋಗಿದ್ರಿ ಅಂತಾನೆ ಜೀವ. ಒಬ್ಬ ಅಡ್ರೆಸ್ ಕೇಳ್ಕೊಂಡು ಬಂದ, ಅವನ ಅಡ್ರೆಸ್ ಹೇಳುವಷ್ಟರಲ್ಲಿ ನನ್ನ ಮೊಬೈಲ್ ಕಿತ್ಕೊಂಡು ಓಡ್ದ ಅವನು ಅಂತಾನೆ ಮಲ್ಲೇಶ್. ಸಿಕ್ಕಿದ್ನಾ ಅವನು ಅಂತಾನೆ ಜೀವ. ಇಲ್ಲ ಅಂತಾರೆ ಮಲ್ಲೇಶ್. ಬೆಳಿಗ್ಗೆ ಪೊಲೀಸ್ ಕಂಪ್ಲೇಂಟ್ ಕೊಡಿ, ಹೊಸ ಮೊಬೈಲ್ ನಾನು ಕೊಡಿಸ್ತೀನಿ ಅಂತ ಹೊರಗಡೆ ಬಂದು ಡೋರ್ ಕ್ಲೋಸ್ ಮಾಡಿ ನಾನು ಹೊರಡ್ತೀನಿ ಅಂತ ಹೋಗ್ತಾನೆ ಜೀವ. ಈಚೆ ಪದ್ಮಜ ಡೋರ್ ಹತ್ರ ಬಂದು ಡೋರ್ನ ಬಡಿತಾರೆ. ಆಗ ರಚನಾ, ಅತ್ತೆ ಯಾಕೋ ನನಗೆ ಮನಸ್ಸೇ ಸರಿಯಿಲ್ಲ, ನನ್ನ ಸುತ್ತಮುತ್ತ ಏನೋ ನಡೀತಿದೆ ಅಂತ ನನಗೆ ಎಕ್ಸಾಕ್ಟಾಗಿ ಹೇಳೋಕ್ಕಾಗ್ತಿಲ್ಲ, ಸುತ್ತ ಬರೀ ಪ್ರಶ್ನೆಗಳೇ ಅತ್ತೆ, ಉತ್ತರ ಕಂಡ್ಕೊಳ್ಳೋಕೆ ಎಷ್ಟೆಷ್ಟೋ ಪ್ರಯತ್ನಗಳನ್ನು ಮಾಡ್ತಿದ್ದೀನಿ, ಆದರೆ ಸಿಗ್ತಿಲ್ಲ, ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ, ನಿಮ್ಮ ಹತ್ರ ಹೇಳ್ಕೋಬೇಕು ಅನ್ನಿಸ್ತು, ಅದಕ್ಕೆ ಬಂದೆ ಅಂತಾಳೆ. ಆಗ ಪದ್ಮಜ ಚೀಟಿಲಿ ನಿನ್ನ ಸುತ್ತ ಪ್ರಶ್ನೆಗಳು ಮಾತ್ರ ಅಲ್ಲ, ಉತ್ತರಗಳು ಜೊತೆಲೇ ಇದೆ ಅಂತ ಹಾಕ್ತಾರೆ. ಅತ್ತೆ ನೀವು ಇಂಡೈರೆಕ್ಟಾಗಿ ನನಗೆ ಏನೋ ಹೇಳೋಕೆ ನೋಡ್ತಿದ್ದೀರಾ, ಆದರೆ ನನಗೆ ಅರ್ಥ ಆಗ್ತಿಲ್ಲ, ನಿಮ್ಮ ಮನಸ್ಸಲ್ಲಿರೋದನ್ನು ಡೀಟೇಲಾಗಿ ಹೇಳಿ ಅತ್ತೆ ಅಂತಾಳೆ ರಚನಾ. ಆಗ ಪದ್ಮಜ, ನಿನ್ನ ಪ್ರಯಾಣ ಎಲ್ಲಿಂದ ಶುರುವಾಯಿತು ಅಲ್ಲಿಂದಲೇ ನಿನ್ನ ಹುಡುಕಾಟ ಶುರುವಾಗಲಿ ಅಂತ ಹಾಕ್ತಾರೆ. ಉತ್ತರ ಸಿಗುತ್ತೆ, ಅದನ್ನು ನಿನ್ನ ಹತ್ರನೂ ಕರ್ಕೊಂಡು ಬರುತ್ತೆ ಅಂತ ಗೆಜ್ಜೆ ಮಣಿನ ನೋಡ್ತಾ ಹೇಳ್ತಾಳೆ ರಚನಾ. ಆಗ ಸೌಂಡ್ ಆಗುತ್ತೆ, ಅತ್ತೆ ಯಾರೋ ಬಂದ ಹಾಗೆ ಅನಿಸ್ತಿದೆ, ನಾನು ನಿಮಗೆ ಆಮೇಲೆ ಸಿಗ್ತೀನಿ ಅಂತ ರಚನಾ ಅಲ್ಲಿಂದ ಓಡ್ತಾಳೆ. ಈಚೆ ರಾಣ, ಅದೃಷ್ಟ ಅನ್ನೋದು ಬ್ರಹ್ಮ ಅವನ ಹಣೆ ಮೇಲೆ ಏನಾದರೂ ಪ್ರಿಂಟ್ ಮಾಡಿ ಕಳಿಸಿದಾನ, ಎಕ್ಸಾಕ್ಟಾಗಿ ಕಳ್ಳತನ ಮಾಡೋ ಟೈಮ್ಗೆ ಬಂದುಬಿಟ್ಟ ಅಂತಾನೆ. ಅದೃಷ್ಟ ಅವನದ್ದು ಯಾವಾಗಲೂ ಚೆನ್ನಾಗೇ ಇತ್ತು, ನಮ್ಮದೇ ಕೆಟ್ಟಿರೋದು ಅಂತಾಳೆ ದೇವಿ. ಗೋಲ್ಡ್ ಸಿಗುತ್ತೆ, ಡೀಲರಿಂದ ತಪ್ಪಿಸ್ಕೋಬೋದು ಅಂತ ನಾನಿದ್ರೆ ಇವನು ಎಲ್ಲದಕ್ಕೂ ಮಣ್ಣು ಹಾಕಿಬಿಟ್ಟ, ಈಗ ನಾನು ಏನು ಮಾಡಲಿ ಅಂತಾನೆ ರಾಣ. ಹೀಗೆ ಫ್ರಸ್ಟ್ರೇಟ್ ಆಗೋದ್ರಿಂದ ಏನೂ ಪ್ರಯೋಜನ ಇಲ್ಲ, ಏನು ಮಾಡ್ಬೋದು ಅನ್ನೋದನ್ನು ಥಿಂಕ್ ಮಾಡೋಣ ನಡಿ ಅಂತ ಕಾರಲ್ಲಿ ಕೂತ್ಕೋತಾಳೆ ದೇವಿ. ಈಚೆ ಕಪಿಲ್ ಕುಡ್ಕೊಂಡು ಹಾಡನ್ನೇ ಹೇಳ್ತಾ ಒಲಿತಾ ಬರ್ತಾನೆ. ಆಗ ರಚನಾನ ನೋಡಿ ಬಾಯಿ ಮೇಲೆ ಕೈ ಇಟ್ಕೊಂಡು ಒಲಿತಾ ಹೋಗುವಾಗ ರಚನಾ ನಿಂತ್ಕೊ ಅಂತಾಳೆ. ಅವನು ನಿಂತ್ಕೋತಾನೆ. ಊಟ ಮಾಡ್ಕೊಂಡು ಹೋಗು ಅಂತಾಳೆ ರಚನಾ. ಬೇಡ ನನಗೆ ಅಂತಾನೆ ಕಪಿಲ್. ಊಟ ಬೇಡ ಅಂದರೆ ಮುಂಚೆನೇ ಹೇಳಬೇಕು, ಇಲ್ಲಿ ಯಾವುದು ಬಿಟ್ಟು ಬಿದ್ದಿಲ್ಲ ತೆಗ್ದು ಬಿಸಾಕೋಕೆ, ಉಳಿದಿರೋದು ನಿನ್ನ ಪಾಲಿನನ್ನ, ಹೋಗಿ ತಿನ್ನು ಅಂತಾಳೆ ರಚನಾ. ಅದಕ್ಕೆ ಎಷ್ಟು ದುಡ್ಡಾಗುತ್ತೆ ಹೇಳು, ಬಿಸಾಕ್ತೀನಿ ಅಂತಾನೆ ಕಪಿಲ್. 1 ಕೋಟಿ ಕೊಡ್ತೀಯಾ ಅಂತಾಳೆ ರಚನಾ. ಬಿಸಾಕ್ತಾನಂತೆ ಬಿಸಾಕ್ತಾನೆ, ನೆಟ್ಟಾಗಿ ಬಂದು ಊಟ ಮಾಡ್ತೀಯಾ ಇಲ್ಲ ಮೀಟಿಂಗ್ ಕರೀಲ ಅಂತಾಳೆ ರಚನಾ. ಒಳ್ಳೆ ಟಾರ್ಚರ್ ಆಗೋಯ್ತು ನಿಮ್ಮದೆಲ್ಲ ಅಂತ ಊಟಕ್ಕೆ ಬರ್ತಾನೆ ಕಪಿಲ್. ಆಗ ರಚನಾ ಅವನಿಗೆ ಊಟ ಬಡಿಸಿ ತಿನ್ನಿ ಅಂತಾಳೆ. ನಿಮಗೆ ಯಾಕೆ ಬೇಕು ಇವೆಲ್ಲ, ಹೋಗಿ ನಿದ್ರೆ ಮಾಡಿ ಅಂತಾನೆ ಕಪಿಲ್. ನಾನು ನಿನ್ನತ್ತಿಗೆ, ನಿನಗೆ ಇನ್ನೊಂದು ತಾಯಿ ಇದ್ದ ಹಾಗೆ, ನೀನು ಉಪವಾಸ ಮಲಗಿದ್ರೆ ನನಗೆ ನಿದ್ದೆ ಬರುತ್ತಾ, ತಿನ್ನು. ಇನ್ಮೇಲೆ ಸಮಯಕ್ಕೆ ಸರಿಯಾಗಿ ಮನೆಗೆ ಬರಬೇಕು, ಟೈಮ್ಗೆ ಕರೆಕ್ಟಾಗಿ ಊಟ ಮಾಡಬೇಕು, ಎಲ್ಲಕ್ಕಿಂತ ಮುಖ್ಯವಾಗಿ ಕುಡಿಬಾರ್ದು ಅಂತಾಳೆ ರಚನಾ. ನನ್ನ ಕಾಸು ನನ್ನ ಇಷ್ಟ, ಅದನ್ನು ಕೇಳೋಕೆ ನೀನು ಯಾರು ಅಂತಾನೆ ಕಪಿಲ್. ನಿನಗೆ ಮದುವೆಯಾಗಿ ಒಬ್ಬಳು ಹೆಂಡತಿ ಬರೋವರೆಗೂ ನೀನು ನನ್ನ ಜವಾಬ್ದಾರಿ, ನೆಟ್ಟಗಿರಬೇಕು, 4 ಜನ ಮೆಚ್ಚೋ ಹಾಗೆ ನಡ್ಕೋಬೇಕು, ಇಲ್ಲ ಅಂದರೆ ನಿನ್ನ ಹೇಗೆ ರುಬ್ಬಬೇಕು ಅನ್ನೋದು ನನಗೆ ಗೊತ್ತು. ಮೇಲಕ್ಕೆ ಕಾಣಿಸೋ ಅಷ್ಟು ರಫ್ ಆ್ಯಂಡ್ ಟಫ್ ಹುಡುಗ ನೀನಲ್ಲ, ನೀನು ನಿನ್ನ ಕಣ್ಣಲ್ಲಿ ಒಂದು ಒಳ್ಳೆತನ ಕಾಣಿಸುತ್ತೆ ನನಗೆ, ನಂಬ್ದವರಿಗೋಸ್ಕರ ಏನು ಬೇಕಿದ್ರೂ ಮಾಡೋ ನಿಯತ್ತು ಕಾಣಿಸುತ್ತೆ ನಿಮ್ಮ ಅಣ್ಣನ ಥರ ಅಂತಾಳೆ ರಚನಾ. ಆಗ ಕಪಿಲ್ಗೆ ರಾಣ ಮಾತಾಡಿದ್ದು ನೆನಪಾಗುತ್ತೆ. ತಟ್ಟೆ ತಗೊಂಡು ಹೋಗಿ ಸಿಂಕ್ಗೆ ಹಾಕು, ಫೋನ್ ನೋಡದೆ ನಿದ್ರೆ ಮಾಡು, ಗುಡ್ ನೈಟ್ ಅಂತ ರಚನಾ ರೂಮಿಗೆ ಬರ್ತಾಳೆ. ಜೀವ ಕೂತ್ಕೊಂಡು ಪುಸ್ತಕ ಓದ್ತಾ ಇರ್ತಾನೆ. ಜೀವ ಟೈಮ್ ಎಷ್ಟಾಯಿತು ಗೊತ್ತಾ, ಇನ್ನೂ ಮಲಗಿಲ್ವಾ ನೀವು ಅಂತಾಳೆ ರಚನಾ. ರಚ್ಚು ನೀನು ಎದ್ದಿದೆಯಲ್ಲ ಅಂತಾನೆ ಜೀವ. ನಾನು ನೀವು ಒಂದೇನಾ? ನೀವು ಬೆಳಿಗ್ಗೆಯಿಂದ ರಾತ್ರಿವರೆಗೂ ದುಡ್ದು ಸುಸ್ತಾಗಿ ಮನೆಗೆ ಬರ್ತೀರಾ, ನೆಮ್ಮದಿಯಾಗಿ ಊಟ ಮಾಡಿ ಮಲಗಬೇಕಲ್ವಾ ಅಂತಾಳೆ ರಚನಾ. ನಾನು ಮಾತ್ರ ದುಡಿತೀನ, ನೀನು ಖಾಲಿ ಕೂತಿರ್ತೀಯ? ಹಾಗೆ ನೋಡಿದರೆ ನಾವಾದರೂ coffee time, breakfast time, tea time, snacks time, lunch time ಅಂತ ಬ್ರೇಕ್ ತಗೋತಿರ್ತೀವಿ. ವೀಕೆಂಡ್ ಬಂದರೆ ನಮಗೆಲ್ಲ ರಜೆ. ಆದರೆ ನೀವು ಬೆಳಿಗ್ಗೆ ಜಾವ ಎದ್ದಾಗಿಂದ ರಾತ್ರಿ ಮಲಗೋವರೆಗೂ ಮನೇಲಿರೋ ಪ್ರತಿಯೊಬ್ಬರ ಬೇಕು ಬೇಡನ ನೋಡಿಕೊಂಡು ನಾನ್ ಸ್ಟಾಪಾಗಿ ಕೆಲಸ ಮಾಡ್ತಾನೆ ಇರ್ತೀರ. ವೀಕೆಂಡ್ ರಜೆನೂ ಇಲ್ಲ. ಈಗ ಮುಖ್ಯವಾಗಿ ರಜಾ ಬೇಕಾಗಿರೋದು ಯಾರಿಗೆ? ಕುಡ್ಕೊಂಡು ಬರೋ ಮೈದುನಿಗೋಸ್ಕರ ಕಾಯ್ಕೊಂಡಿದ್ದು ಊಟ ಮಾಡಿಸ್ಬಿಟ್ಟು ಬರ್ತಿದ್ಯಾ? ಅವನ ಅಣ್ಣನಾಗಿ ನನಗೆ ಆ ಯೋಚನೆ ಬರಲಿಲ್ಲ. ಹಾಗಿರುವಾಗ ನಾನು ನೀನು ಒಂದೇ ಅಂತಿದ್ಯಲ್ಲ, ಒಂದಾಗೋಕ್ಕೆ ಸಾಧ್ಯನೇ ಇಲ್ಲ ರಚ್ಚು. ನೀನು ಯಾವಾಗಲೂ ಒಂದು ಸ್ಟೆಪ್ ಮೇಲೇ ರಚ್ಚು. ಕಪಿಲ್ಗೆ ನಿನ್ನ ಕಂಡ್ರೇ ಆಗಲ್ಲ, ಆದರೂ ನಿನಗೆ ಅವನ ಮೇಲೆ ಯಾಕೆ ಮಮಕಾರ ಅಂತಾನೆ ಜೀವ. ಮನೇಲಿ ಇಬ್ಬರು ಮೂರು ಜನ ಮಕ್ಕಳಿರ್ತಾರೆ, ಅದರಲ್ಲಿ ಒಬ್ಬ ಒರಟ ಇರ್ತಾನೆ, ಹಾಗಂತ ಅವನ್ನ ಬಿಟ್ಬಿಡೋಕ್ಕಾಗತ್ತಾ ಅಂತಾಳೆ ರಚನಾ. ಆಗ ಜೀವ ರಚನಾನ ತಪ್ಕೊಳ್ಳುವಾಗ ಏನದು ಚುಚ್ತಾ ಇದೆ ಇಲ್ಲಿ ಅಂತಾನೆ. ಅದು ಕೃಷ್ಣ ಆಟ ಆಡುವಾಗ ಕಾಲ್ಗೆಜ್ಜೆ ಬಿದ್ದಿತ್ತು, ಎತ್ತಿಡೋಣ ಅಂತ ಸೆರಗಲ್ಲಿ ಕಟ್ಕೊಂಡಿದ್ದೆ. ಸರಿ ನೀವು ಮಲ್ಕೊಳ್ಳಿ ಅಂತಾಳೆ ರಚನಾ. ಜೀವ ಮಲ್ಕೋತಾನೆ. ಆಗ ರಚನಾ ಗೆಜ್ಜೆ ಮಣಿನ ವಾರ್ಡ್ರೋಬಲ್ಲಿ ಇಡ್ತಾ, ಈ ಕಾಲ್ಗೆಜ್ಜೆ ಮಣಿ ಓನರ್ ಯಾರು ಅಂತ ನಾಳೆ ಇಡೀ ಮನೆಗೆ ತೋರಿಸ್ತೀನಿ ಅಂತ ಯೋಚನೆ ಮಾಡಿ ಮಲ್ಕೋತಾಳೆ. ಈಚೆ ಜೋರಾಗಿ ಗಾಳಿ ಬೀಸೋಕ್ಕೆ ಶುರುವಾಗುತ್ತೆ. ದೇವಿ ಅಂತ ಗೊಂಬೆ ಕರೆಯುತ್ತೆ. ಅವಳ ಮೈ ಮೇಲೆ ಬಂದು ಬೀಳುತ್ತೆ. ಗಟ್ಟಿಯಾಗಿ ಕಿರ್ಚ್ಕೋತಾಳೆ ದೇವಿ. ನಂತರ ಅದು ಫ್ಯಾನ್ ಮೇಲೆ ಕೂತ್ಕೊಂಡು ದೇವಿ ಅಂತ ಕರೆಯುತ್ತೆ. ನಂತರ ಅಲ್ಲಿಂದ ಮಾಯ ಆಗುತ್ತೆ. ಜೋರಾಗಿ ಅಳ್ತಾಳೆ ದೇವಿ. ತಿರುಗು ನೋಡುವಾಗ ಗೊಂಬೆ ಅಲ್ಲೇ ಇರುತ್ತೆ. ಮಾರನೇ ದಿನ ಬೆಳಿಗ್ಗೆ ರಚನಾ ಎಲ್ಲರ ಮುಂದೆ ಭರತನಾಟ್ಯದ ಬಗ್ಗೆ ಕೇಳ್ತಾಳೆ. ಆಗ ಬಾಮಿನಿ ಡ್ಯಾನ್ಸ್ ಮಾಡಿ ತೋರಿಸ್ತಾ ಇರುವಾಗ ದೇವಿ ಈ ರೀತಿ ಅಲ್ಲ ಸ್ಟೆಪ್ ಹಾಕೋದು ಅಂತ ಕೂಗ್ತಾಳೆ. ಹಾಗಿದ್ರೆ ನೀನೇ ಡ್ಯಾನ್ಸ್ ಮಾಡಿ ತೋರಿಸು ಅಂತ ರಚನಾ ಅಂದಾಗ ಭರತನಾಟ್ಯದ ಗೆಜ್ಜೆ ಬಟ್ಟೆ ಎಲ್ಲ ಹಾಕ್ಕೊಂಡು ಭರತನಾಟ್ಯನ ಮಾಡ್ತಾಳೆ. ಆಗ ರಚನಾ ಆ ದೇವಸ್ಥಾನದಲ್ಲಿ ಡ್ಯಾನ್ಸ್ ಮಾಡ್ತಿರೋದು ನೀನೇ ಅಲ್ವಾ ಅಂತ ಕೇಳ್ತಾಳೆ. ಶಾಕ್ನಿಂದ ದೇವಿ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.